ಯಾ,
ನಿಮ್ಮ ಮಗ ಸಮಾಚಾರ?
ಬಂದ್ರು ಸರ್, ಬಂದ್ರು ಸರ್, ರಾಜಣ್ಣ ಬಂದ್ರು ಸರ್.
ಓಹೋ ಓಹೋ ಓಹೋ, ಏನಿದು
ಅಲ್ಲ, ನಾನ್ ರಮ್ಯಾ. ಯಾಕೆ ಇಷ್ಟೆಲ್ಲ ರೇಗಿಸ್ತಿದ್ದೀರಾ?
ಏನು ಎವ್ರಿಥಿಂಗ್ is matter ಅಂತ ಹಾಕೊಂಡ್ಬಿಟ್ಟಿದ್ದೀರಾ? ಏನ್ ಸಮಾಚಾರ?
ಎವ್ರಿಥಿಂಗ್ ಮ್ಯಾಟರ್ಸ್ ಅಲ್ವಾ ಸರ್ ಲೈಫಲ್ಲಿ?
ಹೋ ಮಗ,
ಹಾಗೆ ಏನಿದು ಇಷ್ಟೆಲ್ಲ ಚುಡಾಯಿಸ್ತಿದ್ದೀರಾ ಅಲ್ವಾ? ಯಾರು ನೀವೆಲ್ಲ?
ಹೊಸ ಅಡ್ಮಿಷನ್ ಅಲ್ವಾ, ಚುಡಾಯಿಸ್ತಲ್ಲ ಇರ್ತೀವ.
ಹೊಸ ಅಡ್ಮಿಷನ್ ಅದೇ ಹೊಸ ಗ್ಯಾಂಗ್ ನ ಹುಡುಕಿದೀನಿ, ಸೇರ್ ಸೇರ್ಕೊಳ್ಳೋಣ ಅಂತ.
ನಾವು ನಮ್
ಇಂಥ ಒಳ್ಳೆ ಗ್ಯಾಂಗ್ ಸಿಕ್ಕಲ್ಲ.
ನಿಮ್ದು ಸ್ವಲ್ಪ ತರ್ಲೆ ಗ್ಯಾಂಗ್ ಅಂತ ಗೊತ್ತಾಯ್ತು, ಸೊ ಭಯ ಪ್ರಿನ್ಸಿಪಲ್ ಕೈಲಿ ಎಲ್ಲಿ ಬೈಸ್ಕೊಂಡ್ಬಿಡ್ತೀವಿ ಅಂತ.
ಪರವಾಗಿಲ್ಲ, ಪ್ರಿನ್ಸಿಪಲ್ ಇರೋದೇ
ಪ್ರಿನ್ಸಿಪಾಲ್ ನಮ್ ಕೇಳಿದಾರೆ, ತಲೆ ಕೆಡ್ಸ್ಕೊಂಬಿಡಿ.
ಓಕೆ, ನಿಮ್ ಗ್ಯಾಂಗ್ ಲೀಡರ್ ಯಾರಂತ ಗೊತ್ತಾಗ್ಬೋದಾ?
ಇವ್ರೆ.
ನಾನು ಎಳೆ ಬೇವರ್ಸಿ
ನಿಮ್ ಹೆಸರು?
ಅರುಣ್ ಅಮುಕ್ತ.
ಅರುಣ್ ಓಕೆ, ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ದೀರಾ.
ಅಮುಕ್ತ. ಓ
ನಾನೇನಿಲ್ವಾ ಸರ್,
ಏ ಅಡ್ಮಿಷನ್ ಮಾಡ್ಕೊಂಡ್ರು
ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ದೀರಾ ಅಂತ ಹೇಳ್ತೀನಿ ಅನ್ಕೊಂಡ್ರಾ?
ನಾನ್ ಬೇರೆ ಹೇಳಿದ್ದೆ ಬಿಡಿ. ನಮ್ಗೆ ಬಿಸ್ಕೆಟ್.
ನೀವ್ ಎಷ್ಟ್ ಜನ ಬಿಸ್ಕೆಟ್ ಹಾಕಿಲ್ಲ ಆಗಿದ್ರೆ?
ತುಂಬಾ ಜನಕ್ಕೆ ಹಾಕಿದೀವಿ ಅವಾಗ ಅವಾಗ.
ಅದಕ್ಕೆ ಡೈರೆಕ್ಟರ್ ಆಗಿದ್ದಾರೆ.
ಯಾರು ಬಿದ್ದಿಲ್ವಾ ಸರ್?
ತಿನ್ಯಾರೆ.
Vidyarthi vidyarthiniyare, ಎಸ್,
Vidyarthi vidyarthini ಅಂದ್ರೆ ನೀವೇನಾ? ಓ,
ಓಕೆ, ನಿಮ್ದು ಯಾವ ಕ್ಲಾಸಿಗೆ ಬಂದಿದ್ದೀರಾ ನೀವು?
ನಾನೀಗ ಫಸ್ಟ್ ಪಿ ಯು ಜಾಯ್ನ್ ಆಗೋಣ ಅಂತ ಬಂದಿದ್ದೀನಿ.
ಬಟ್ ಅಂದ್ರೆ ರಾಂಗ್ ಪ್ಲೇಸ್. ನಾವು ಸೆಕೆಂಡ್ ಪಿ ಯು.
ನೋಡಕ್ ಕಾಣೋಲ್ಲ,
ಮತ್ತೆ ನೋಡಕ್ ಹೆಂಗ್ ಕಾಣ್ತಿದೀವಿ
ಸ್ವಲ್ಪ ಸೂಪರ್ ಸೀನಿಯರ್ ತರ.
ಅಂದ್ರೆ? ನಾನ್ ನಿಮ್ಗೆಲ್ಲ ಸೀನಿಯರ್, ನೀವ್ ನೀವು ನನ್ಗೆ ಜೂನಿಯರ್ ಅಂತಾನೆ ಇರ್ಲಿ.
Okay, accept.
Fail ಆಗಿ ಫೇಲ್ ಆಗಿ ಬಂದಿದ್ದೀರಾ ಅಂತ ಹೇಳಿ.
ಇಲ್ಲ ಇಲ್ಲ, ಫೇಲ್ ಆಗಿಲ್ಲ. ಹಂಗ್ರೆ ನೀವೆಲ್ಲ ಒನ್ ಟರ್ಮ್ ಪಾಸ್ ಆಗಿದ್ದೀರಾ?
Hundred percent.
One term pass ಆಗಿದ್ದೀರಿ, ನಾವು ಜಾಬಲ್ಲಿ ಇರ್ಬೇಕಾಗಿತ್ತು ಇವಾಗ.
ನಾವು ಬರ್ದಿಲ್ಲ ಅಂದ್ರೂ ಪಾಸ್ ಆಗ್ತೀವಿ.
ಓಕೆ ಓಕೆ, ನಮ್ಮೊಟ್ಟಿಗೆ vidyarthi vidyarthiniyare ಟೀಮ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಪ್ರತಿಯೊಬ್ರು ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ?
Fantastic. Welcome to Vidyarthi Vidyarthiniyare.
L Yes sir, ಒಳ್ಳೆ welcome ಮಾಡಿ, ಲೈಫ್ ಟೈಮ್ ಮರೆಯಲ್ಲ. Thank you so much. And ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಅಂಡ್ ನೀವು ತುಂಬಾ ಕ್ಯೂಟ್ ಆಗಿ ಕಾಣ್ತೀರಾ. ಭಾವನಾ ಅವರು ಆಲ್ ಟೈಮ್ ಬ್ಯೂಟಿ ಅಂತಾನೆ ಹೇಳ್ಬೋದು.
Thank you.
ನಿಮ್ಗೆಲ್ಲ ಕಮೆಂಟ್ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ.
ಆಮೇಲೆ ಕಾಸು ಕೊಡ್ಸಿ.
ಸೊ ಕೆಳಗಡೆ ಕಾಮೆಂಟ್ ಮಾಡಿಸಿ.
ಓಕೆ, ಮೂವಿ ಬಗ್ಗೆ ತುಂಬಾ ತಲೆ ತಿನ್ನಕ್ ನನ್ಗಂತೂ ಇಷ್ಟ ಇಲ್ಲ, ಬಟ್ ಒಂದು ಸಿಂಪಲ್ ಕ್ವೆಶನ್ಸ್ ನ ಕೇಳ್ಕೊಂಡು ಹೋಗ್ತೀನಿ, ನೀವು ಆನ್ಸರ್ ಮಾಡ್ತಾ ಹೋಗಿ ಒಬ್ಬೊಬ್ಬರಾಗೆ. ಓಕೆ, ಮೂವಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರದ ಹೆಸರು ಬಂದು ಯಶ್ ಅಂತ ಹೇಳಿ.
Yash, rocking star Yash.
Yes, rocking star Yash. ಅಲ್ಲಿ ಅವರು ಆಟಿಟ್ಯೂಡ್ ಹೆಂಗಿರುತ್ತೆ ಅದೇ ತರ ಇಲ್ಲೂ ಆಟಿಟ್ಯೂಡ್. ಅಲ್ಲಿ ಅವ್ರ ಜವಾಬ್ದಾರಿ ಯುತವಾಗಿ ಅವ್ರು ನಡ್ಕೊಂತಾರೆ, ಇಲ್ಲಿ ನನ್ಗೆ ಜವಾಬ್ದಾರಿನೇ ಇರಲ್ಲ.
Okay, ನಿಮ್ ಟೀಮಲ್ಲಿ ಹೆಂಗೆ ಇವ್ರು ಹ್ಯಾಂಡ್ಸಮ್ ಅಂತ ಅನ್ಬಿಟ್ಟು ಎಲ್ಲ ಹುಡುಗಿನ ಬೀಳ್ಸ್ಕೊಂತಾ ಇರ್ತಾರ ಹೇಗೆ?
ಇದು ನನ್ನ ಪಾತ್ರದ ಪರಿಚಯ. ಇಲ್ಲ, ನಾನು ಒಂದೇ ಹುಡುಗಿ ಬೀಳ್ಸ್ಕೊಂಡಿದ್ದು,
ಒಬ್ಬ ಒಬ್ಳನ್ ಮಾತ್ರ ಬೆಳೆಸ್ಕೊಂಡೆ ಇಲ್ಲ, ಒಬ್ಳನ್ ಒಬ್ಳನ್ ಮಾತ್ರ ಬೆಳೆಸ್ಕೊಂಡೆ.
ಬಿದ್ರಾ ಹುಡುಗಿ ಹೆಂಗೆ?
ಒಬ್ಬನ್ ಮಾತ್ರ.
ಓಕೆ
ಅವನು ಎಲ್ಲ ಹುಡುಗಿರು ಕಾಳಾಕೋದು, ನಾನು ಒಬ್ಬಳು ಒಬ್ಬಳಿಗೆ ಮಾತ್ರ ಕಾಳಾಕೋದು, ಒಬ್ಬಳನ್ನೇ ಬೀಳ್ಸ್ಕೊಂಡಿದ್ದೀನಿ.
ಓಕೆ, ಕ್ಲಿಕ್ ಆದ್ರ ಯಾರು
ಸಕ್ಸಸ್.
ಬೀಳ್ಸ್ಕೊಂಡಿರೋದಲ್ಲ, ಬಿದ್ದಿರೋದು.
ಬೀಳಲ್ಲ ಅಂತ
ನೀವು ಕೇಳ್ಬೇಕು ಆಫ್ ಸ್ಕ್ರೀನ್ ಆನ್ ಸ್ಕ್ರೀನ್ ಅಂತ.
ಆಫ್ ಸ್ಕ್ರೀನ್ ಬಗ್ಗೆ ಮಾತಾಡೋದು ಬೇಡ.
ಏನ್ ಹೇಳ್ತೀರಾ? ಮಾತಾಡೋದ್ರೆ ನನ್ಗೇನಿಲ್ಲ, ಮಾತಾಡ್ತೀನಿ.
ನಮಗೂ ಏನಿಲ್ಲ, ನಿಮ್ಗೆ ಓಕೆನಾ?
ನಮಗೂ ಏನಿಲ್ಲ, ನಿಮ್ಗೂ ಓಕೆನಾ?
ನನ್ಗೆ ಓಕೆ, ಯಾ ನನಗೆ ಓಕೆ, ನನಗೆ ಓಕೆ.
ನಿಮ್ಗೆ ಓಕೆನಾ?
ಮಾತಾಡೋಣ ಆಫ್ ಸ್ಕ್ರೀನ್ ಬಗ್ಗೆ ಬೇಡ ಅಲ್ವಾ?
ಬೇಡ.
ಬೇಡ.
ಸರ್, ನಾವು ರೆಡಿ.
ಓಕೆ ಆನ್ಸರ್ ನೀವ್ ಹೇಳಿ, ಇವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ ಹೇಗೆ ಅನ್ಸ್ತು? ನಿಮ್ಮ ನಿಮ್ದೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ.
ಎಕ್ಸ್ಪೀರಿಯನ್ಸ್ ಏನು ಮೇಡಮ್, ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ, ಫೋಟೋಸ್ ಬಂತು, ಟೈಪ್ ಮಾಡಿದೆ, ಆ್ಯಕ್ಟಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ ಬಂದ.
ಹ್ಮ್
ನಾನೊಂದು ಸ್ಟ್ರಗ್ಲಿಂಗ್ ಮಾಡಿದ್ದೀನಿ ಅಂತ ಎಪಿಸೋಡ್ ಹೇಳ್ದ. ಆ ಎಪಿಸೋಡ್ ನನಗೆ ಇಷ್ಟ ಆಯಿತು.
ಓಕೆ, ಏನಂದ್ರೆ ಸೂಪರ್.
ಸೊ ಇನ್ನಂದೆ, ಅಷ್ಟರ ಮಟ್ಟಿಗೆ ಇನ್ನಾದೆ.
ಓಕೆ, ಮೇಡಮ್ ಬಗ್ಗೆ.
ಮೇಡಮ್ ಆ್ಯಕ್ಚುಲಿ ಇವರಮ್ಮ ಆ್ಯಕ್ಚುಲಿ ಒಂದು ಆಡಿಷನ್ ಇದೆ ಅಂತ ಹೇಳಿದ್ರು. ಇವಳೇನು ಮಾಡಿದ್ಲು, ಅರ್ಜೆಂಟಾಗಿ ರೆಡಿ ಆಗ್ಬಿಟ್ಟು ಈ ಅಮ್ಮ ಹೇಳಿದ್ರೆ ಗುಲಾಬಿ ಹೂ ತೊಗೊಂಬ ಅಂತ ಮಾರ್ಕೆಟ್ಗೆ ಹೋಗ್ತಾರೆ, ಹಂಗೆ ಬಂದಿದ್ಲು ಇವಳು. ಫಸ್ಟ್ ಡೇ
ಓಕೆ,
ನೀಟಾಗಿ ಒಂದು ಚೂಡಿದಾರ ಹಾಕೊಂಡು ನೀಟಾಗಿ ಬಂದಿದ್ದು. ಆಗ್ತಾನೆ ಇನ್ನು exam I think one month ಇತ್ತು ಅಂದ್ಕೊತೀನಿ ಮೇ ಬಿ. ಆ ಟೈಮಲ್ಲಿ ಬಂದಿದ್ದು. ನೋಡಿದೆ, ಮೋಸ್ಟ್ಲಿ ಅಂದ್ಕೊಂಡೆ ಇವಳು ಗುಲಾಬಿ ಹೂ ತೊಗೊಂಡೋಗಕ್ಕೆ ಬಂದಿದ್ದಾರೆ ಇವಳು ಅಂತ ಅಂದ್ಕೊಂಡೆ. ಆಡಿಷನ್ ಮಾಡು ಅಂದೆ. ಸೊ ಆಡಿಷನ್ ಮಾಡಿದೆ. ನೋಡಿದ ತಕ್ಷಣ ಓಕೆ, ಏನೋ ಏನೋ ಸ್ಪಾರ್ಕ್ ಆಯಿತು. ಆ್ಯಕ್ಚುಲಿ ಎಕ್ಸಾಮ್ ಮುಗಿಯೋದಕ್ಕೆ ಎಷ್ಟು ದಿನ
ಏನ್ ಸ್ಪಾರ್ಕ್ ಆಯ್ತು ಸರ್?
ಅಂದರೆ ಕನೆಕ್ಟ್ ಆಯಿತು. ಅಂದರೆ ಇವ್ರ ಕೈಲಿ ಮಾಡಿಸ್ಬೋದು ಅಂತ ಅನಿಸ್ತು. ಡೈರೆಕ್ಟರ್ಗೆ ಫಸ್ಟ್ ಆಫ್ ಆಲ್ ಆ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗಬೇಕು. ಅದೊಂದು ನಂಗೆ ಫೈವ್ ಮಿನಿಟ್ಸಲ್ಲಿ ಆಯಿತು. ಸೂಪರಾಗಿ ಏನು ಆ್ಯಕ್ಟ್ ಮಾಡಿಲ್ಲ ಅವಳು. ಓಕೆ, ಬಟ್ ಸೂಪರ್
ಓಕೆ, ನೀವ್ ಹೇಳ್ಕೊಟ್ ನೀವ್ ಹೇಳ್ಕೊಟ್ಟಿದ್ದೀರಾ ಅಲ್ವಾ? ನೀವ್ ಹೇಳ್ಕೊಟ್ಟಿದ್ರೆ ಮಾಡಿರ್ತಾರೆ.
ಇಲ್ಲ, ಯೂಶಲಿ ಏನಂದರೆ ನನಗೆ ಸೂಪರ್ ಆ್ಯಕ್ಟ್ ಮಾಡಬಾರ್ದಾಗಿತ್ತು.
ಹ್ಮ್
ನನಗೇನಂದರೆ ನೋಡಿದ ತಕ್ಷಣ ಮೂರು ಥರ ಇರುತ್ತೆ. ಒಂದು, ನೋಡಿದ ತಕ್ಷಣ ಕ್ಯಾರೆಕ್ಟರ್ ಫಿಟ್ ಆಗಬೇಕು. ಮೊದಲನೇ ನಾನು ಕ್ಯಾರೆಕ್ಟರ್ ಫಿಟ್ ಆಗಬೇಕು ಅನ್ನೋದು ಅಂದ್ಕೊತಾ ಇದ್ದೆ. ಮತ್ತು ಆ ಏಜು ಫ್ಯಾಕ್ಟರ್ ಫಿಟ್ ಆಗಬೇಕು ಕ್ಯಾರೆಕ್ಟ್ರಿಗೆ. ಆಮೇಲೆ ಆ್ಯಕ್ಟಿಂಗು. ಸೊ ಫಸ್ಟ್ ಎರಡರಲ್ಲಿ ಇವಳು ಪಾಸ್ ಆಗಿಬಿಟ್ಟಿದ್ಲು.
ಓಕೆ,
ಸೊ ಆ್ಯಕ್ಟಿಂಗಿಗೆ ಸ್ಪೇಸ್ ಇತ್ತು. ಆಮೇಲೆ ಅವಳು ಟೆಂತ್ ಅಲ್ವಾ, ಸೊ ಕಲಿಯೋ ಏಜು, ವಿದ್ಯಾರ್ಥಿನಿ ಕಲಿತಾಳೆ ಅಂತ ಒಂದು ಕಾನ್ಫಿಡೆಂಟ್ ಇತ್ತು.
ವಿದ್ಯಾರ್ಥಿ.
ಅದಾದಮೇಲೆ ಒಂದೂವರೆ ತಿಂಗಳು ಮರ ಸುತ್ತಿದ್ವಿ. ಆಮೇಲೆ ಬಂದರು ಅಕ್ಕ.
ಓಕೆ, ಮೇಡಮ್ ಬಗ್ಗೆ, ಭಾವನಾ ಅವ್ರ ಬಗ್ಗೆ ಹೇಳಿ.
ಭಾವನಾ ಅವ್ರ ಬಗ್ಗೆ ಏನು ಹೇಳಕ್ಕೇನಿದೆ, ಅವ್ರೊಂದು ಸುಳ್ಳು ಹೇಳೋದು ಅದು ಇಷ್ಟ ಆಯಿತು, ಹಾಕೊಂಡೆ.
ಓಕೆ, ಏನ್ ಸುಳ್ಳು ಹೇಳಿದ್ರು ಅಂತ ನೀವು ಹೇಳ್ಬೇಕೀಗ.
ನಂಗೂ ಗೊತ್ತಾಗಿಲ್ಲ ಏನು, ಕೇಳಿ ಪ್ಲೀಸ್ ಕೇಳಿ.
ಪ್ಲೀಸ್ ಹೇಳಿ ಸರ್.
ಇಲ್ಲ, ಹೇಳಲ್ಲ. ಇಲ್ಲ ಇಲ್ಲ, ಆ್ಯಕ್ಚುಲಿ ಭಾವನಾ ಬಗ್ಗೆ ಹೇಳ್ತೀನಿ.
ಎಕ್ಸ್ಕ್ಲೂಸಿವ್, ಭಾವನಾ ಅವ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂತ ಹಾಕ್ತೀವಿ.
Bhavana is a very good dancer actually.
ಹೌದು.
ಡಿ ಕೆ ಡಿಲಿ ಫಸ್ಟ್ ಅವರು ಡಿ ಕೆ ಡಿಲಿ ಮಾಡಿದ್ರು, ನಾನು ನೋಡಿರಲಿಲ್ಲ.
ಯಾಕೆ ಸರ್ ಫೋನು?
ಸತ್ಯನೇ ಹೇಳ್ಬೇಕಲ್ವಾ.
Okay, yeah
so ನನಗೆ ನನಗೆ ಕಾಮನ್ ಫ್ರೆಂಡು ಒಬ್ಬರು ಮುರುಘಾ ಅಂತ ಮಾಸ್ಟರ್ ಇದ್ದರು. ಅವರು ರೆಫರ್ ಮಾಡಿದ್ರು, ಎರಡು ಪ್ರೊಫೈಲ್ ರೆಫರ್ ಮಾಡಿದ್ರು. ಸೊ ಒನ್ ಪ್ಲಸ್ ಒನ್ ಥರ ರೆಫರ್ ಮಾಡಿದ್ರು. ಸೊ ನಾನು ಇಬ್ರಿಗೂ ಕಾಲ್ ಮಾಡಿದೆ. ಫಸ್ಟ್ ಭಾವನ ಕಾಲ್ ಮಾಡಿದೆ, ಅವ್ರು ಬಂದು. ಬಟ್ ಪರ್ಟಿಕ್ಯುಲರ್ಗೆ ಡ್ಯಾನ್ಸರ್ಸೇ ಬೇಕು ಅಂತ ಹುಡುಕ್ತಾ ಇದೆ. Because of ಅಂದರೆ ಅವ್ರ ಬಾಡಿ ಲ್ಯಾಂಗ್ವೇಜು ಆ ಕ್ಯಾರೆಕ್ಟರ್ಗೆ ತುಂಬ ಚೆನ್ನಾಗಿ ಫಿಟ್ ಆಗುತ್ತೆ.
ಓಕೆ.
ಮತ್ತು ಮತ್ತು ಒಂದು ಡ್ಯಾನ್ಸ್ ಬ್ಯಾಡ್ ಬಾಯ್ಸ್ ಎಲ್ಲ ಬ್ಯಾಡ್ ಬಾಯ್ಸ್ ಅಂತ ಇದೀವಿ, ಅದಕ್ಕೆ ಒಂದು ಡ್ಯಾನ್ಸ್ ಬೇಸ್ ಮೇಲೆ ವರ್ಕ್ ಮಾಡೋಣ ಅನ್ನೋದು ತಲೆಯಲ್ಲಿ ಇತ್ತು.
ಹ್ಮ್
ಹಂಗಾಗಿ ನಾನು ಡ್ಯಾನ್ಸರ್ ಹುಡುಕ್ತಾ ಇದ್ದೆ.
ಓಕೆ.
ಅವರು ಆ ಸಾಂಗಲ್ಲಿ ಡಾಮಿನೇಟ್ ಮಾಡಬೇಕಾಗಿತ್ತು, ಪರ್ಟಿಕ್ಯುಲರಾಗಿ ಅದಿತ್ತು.
ಹ್ಮ್
ಹಾಗಾಗಿ ನಾನು ಹುಡುಕ್ತಾ ಪರ್ಟಿಕ್ಯುಲರ್ ಆಗಿದೆ ಆ ಕ್ಯಾರೆಕ್ಟರ್ ಮೇಲೆ. ಹಾಗಾಗಿ ಫಸ್ಟ್ ಭಾವನಾ ಆಡಿಷನಿಗೆ ಬಂದು, ಫಸ್ಟ್ ಭಾವನಾ ಆಡಿಷನಿಗೆ ಬಂದ ತಕ್ಷಣ ಸಖತ್ತಾಗಿ ಮಾಡಿದ್ಲು. ಅದ್ರ ಬಗ್ಗೆ ವರೀಸ್ ಏನಿಲ್ಲ.
ಓಕೆ, ಆಡಿಷನ್ ಅಲ್ಲಿ ಏನ್ ಮಾಡಿಸಿದ್ರಿ
ಇಲ್ಲ, ಒಂದು ಡೈಲಾಗ್ ಕೊಟ್ಟರು. ಹೇಳಿ ಡೈಲಾಗ್ ಅದು
ಹೇಳಿ?
ಡೈಲಾಗ್ ಯಾವ್ದು ಗೊತ್ತಾ ಆ್ಯಕ್ಚುಲಿ?
ಒಂದ್ ಡೈಲಾಗ್ ಕೊಟ್ಟಿದ್ರು.
ಓಕೆ,
ಈ ಸ್ಕೂಲಲ್ಲಿ ನಂದೇ ಹವಾ ಅಂತಿದೆಯಲ್ಲ ಅದು.
ಹಾ ಹೇಳಿ, ಭಾವನಾ ಅವ್ರು ಹೇಳ್ಬೇಕೀಗ. ಸೇಮ್ Dialogue I will do it. Yes Bhavana ಹೇಳಿ, ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
Violence, violence, violence. ನಾನು ಬಂದ್ಮೇಲೆ ಇಡೀ ಸ್ಕೂಲೇ ಸೈಲೆನ್ಸ್.
Wow, super. Okay.
So ಆ ಡೈಲಾಗ್ ಹೇಳಿದ್ರು. ಡೈಲಾಗ್ ಹೇಳಿದ ತಕ್ಷಣ ಓಕೆ ಆಗೋಯ್ತು. ಸೊ ಅದಾದಮೇಲೆ it's wonderful actor, ಅದರಲ್ಲಿ ಎರಡು ಮಾತಿಲ್ಲ. ಆ ಕ್ಯಾರೆಕ್ಟರ್ನ ಸಕ್ಕದಾಗೆ ಹ್ಯಾಂಡಲ್ ಮಾಡಿದ್ದಾಳೆ. ಬಟ್ಟು ಇಲ್ಲಿಗಿಂತ ಸಿನಿಮಾದಲ್ಲಿ ತುಂಬ ಕ್ಯೂಟಾಗಿ ಕಾಣ್ತಾಳೆ.
ಬಟ್ ಇಲ್ಲಿ ಕ್ಯೂಟಾಗಿ ಕಾಣ್ತಿಲ್ಲ ಅಂತ ಹೇಳ್ತಿರೋದಾ?
ನಾನೇನು ಮಾತಾಡಿಲ್ಲ.
ಓಕೆ, ಗೊತ್ತಾಗ್ತಿದೆ ಸರ್, ಈ ಮೂವಿ ಟೈಟಲ್ ಹಿಂಗೆ ಇಟ್ಬಿಟ್ಟು ಇವರೆಲ್ಲ ಇಷ್ಟು ಎನರ್ಜೆಟಿಕ್ ಆಗಿದ್ದಾರೆ ಯಾಕೆ ಅಂತ ಇವಾಗ ಗೊತ್ತಾಗ್ತಿದೆ. ನಿಮ್ಮನ್ನ ಮಾತಾಡ್ಸಿದ ಮೇಲೆ ಗೊತ್ತಾಗ್ತಿದೆ. ಇನ್ನಷ್ಟು ಮಾತುಕತೆ ನಿಮ್ ಜೊತೆಯಲ್ಲಿ. ಅಂಡ್ ಸರ್ ಬಗ್ಗೆನೂ ಹೇಳಿ.
ಸರ್ ಬಗ್ಗೆ ಏನು ಹೇಳೋಕ್ಕೆ ಅಷ್ಟು ದೊಡ್ಡವನಲ್ಲ, ಸರ್ ಬಗ್ಗೆ ಹೇಳೋಷ್ಟು ದೊಡ್ಡವನಲ್ಲ.
ಸರ್ ಏನ್
ಸೊ ಇವ್ರದ್ದು ಹಂಗೆ ಕಾಮನ್ ಫ್ರೆಂಡ್ ಒಬ್ರು ಇದ್ರು. ಸೊ ಹೋದೆ, ಅವರು ಆ್ಯಕ್ಚುಲಿ ಇಲ್ಲಿ ಕೆಳಗಡೆ ಒಬ್ಬ ಇವನ್ ಸ್ಯಾರಿ ಶಾಪ್ ಇದೆ ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ಹೆಣ್ಮಕ್ಳು ಫ್ಯಾನ್ಸ್ ಇದ್ದಾರೆ. ಸ್ಯಾರಿ ಓನರು ಇವನು.
ಓ ಓಕೆ
ಸೊ ಕಸ್ಟಮರ್ ಸಿಕ್ಕಾಪಟ್ಟೆ ಇದ್ದಾರೆ.
ಕಸ್ಟಮರ್ಸ್
ಓಕೆ
ಸೊ ಕರಿಮಣಿ ಮಾಲೀಕ ಎಲ್ರಿಗೂ ಇವನೇ.
ಕರಿಮಣಿ ಮಾಲೀಕ.
ಓಕೆ, ಹೇಳ್ಬೋದಲ್ಲ ಸಾಂಗ್ ಓನಲ್ಲ will will say will say that ಹೇಳಿ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ.
ಓನಲ್ಲ ಕೈನಲ್ಲ ಮಣಿ ಮಾಲೀಕ ಅಮರು ಎಲ್ಲ ಅಮರ್ ಎಲ್ಲ.
ಓಕೆ,
ಸೊ ಹಾಗಾಗಿ ಇವ್ ನನಗೆ ಕಾಮನ್ ಫ್ರೆಂಡು, ಅವ್ರು ಕರ್ಸಿದ್ರು ಆ್ಯಕ್ಚುಲಿ. ಕರ್ಸ್ಬಿಟ್ಟು ನೋಡಿ ಒಬ್ಬ ಹುಡುಗ ಇದ್ದಾನೆ ಅಂತ ಅವ್ರು ಕಾಮನ್ ಆಗಿ ಕರ್ಸಿದ್ರು. ಸೊ ಬಂದ ತಕ್ಷಣ ಹಾಯ್ ಹಾಯ್ ತುಂಬ ಚೆನ್ನಾಗಿ ಮಾತಾಡ್ದ. ಅವಾಗೇನು ಥಾಟ್ ಇರಲಿಲ್ಲ, ಸೆಲೆಕ್ಟ್ ಮಾಡಬೇಕು ಆ ಥರದ್ದು ಏನು ಥಾಟ್ ಇರಲಿಲ್ಲ. ಅದಾಗ ಒಂದು ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ನನಗೆ ನಂಬರು ತರಿಸ್ಕೊಂಡು ಇವ್ರಿಗೆ ಕಾಲ್ ಮಾಡಿದೆ, ಫೋಟೋಸ್ ಕಳಿಸು ಅಂದೆ. ಫೋಟೋಸ್ ಇವನು ಕಳಿಸ್ದ. ಅದು ಮೋಸ್ಟ್ ಜಗತ್ತಲ್ಲಿರೋ ಅತ್ಯಂತ ಕೆಟ್ಟ ಫೋಟೋಸ್ ಅದೇ.
ಯಾಕೆ ಸರ್?
ಹೌದು, ಅದೇ ಹೇಳ್ತಾ ಇದ್ದೀನಿ ಅವನಿಗೆ.
ಹಾ
ಮೋಸ್ಟ್ ನಾನು ಜೀವನದಲ್ಲಿ ನೋಡೇ ಇಲ್ಲ ಆ ಥರದ ಫೋಟೋಸ್. ಓಕೆ, ಮೊಬೈಲಲ್ಲಿ ಮೊಬೈಲ್ ಮೊಬೈಲಲ್ಲಿ ಫೋಟೋ ಹೊಡೆದು ಆ ಮೊಬೈಲಿಗೆ ಫೋಟೋ ಚೆನ್ನಾಗಿ ಬರಬಾರ್ದು ಅಂತ ಆಯಲ್ ಹಿಂದೆಗಡೆ ಹಚ್ಚಿ ತೆಗ್ದಿರೋ ಫೋಟೋಸ್
ಸರ್, ಇವಾಗ ಫೋಟೋ ಕಳಿಸಿ ಅಂದ್ರೆ ನಿಜಾನಾ? ಫೋಟೋ ಚೆನ್ನಾಗಿ ಬರಬಾರ್ದು ಅಂತ?
ನನಗೆ.
ಮುಂಚೆ ಇರ್ಲಿಲ್ಲ ಅಷ್ಟು ಚೆನ್ನಾಗಿರೋ ಫೋಟೋಸು.
ಓಕೆ
ಸೊ ಹಂಗಾಗಿ ಫೋಟೋಸ್ ಕಳಿಸ್ದ. ಸೊ ನನಗೆ ಆ ಇನ್ನೋಸೆನ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ.
ಓಕೆ,
ಅಂದರೆ ಅಲ್ಲೇನು ಆ ಇನ್ನೋಸೆನ್ಸ್ ಇದೆ ಗೊತ್ತಾ, that is wonderful actually. ಆ ಆ ಫೋಟೋಸ್ ಕಳಿಸ್ದ. ಅದಾದಮೇಲೆ ಒಂದ್ಸರಿ ನಾನು ಆಡಿಷನಿಗೆ ಕರೆಸ್ಕೊಂಡೆ. ಆಡಿ ಆಡಿಷನಿಗೆ ಕರ್ಸ್ಕೊಂಡ ತಕ್ಷಣ ವೆರಿ ಹ್ಯಾಪಿ ನಾನು ಆ್ಯಕ್ಟಿಂಗ್ ನೋಡಿದ ತಕ್ಷಣ. ಬಟ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ತುಂಬ ಕಂಟ್ರೋಲ್ ಮಾಡಿದ್ದು, ಆ್ಯಕ್ಟಿಂಗ್ ಕಮ್ಮಿ ಮಾಡು ಚಿನ್ನ, ಕಮ್ಮಿ ಮಾಡು ಅಂತ ಹೇಳಿದ್ದು ಇವರು ಇದೇ ವ್ಯಕ್ತಿಗೆ. ತುಂಬ ಆ್ಯಕ್ಟಿಂಗ್ ಮಾಡ್ಬಿಡ್ತಾನೆ,
ಯಾಕೆ ಸರ್ ನೀವು ಹೇಳೋದಕ್ಕಿಂತ ಜಾಸ್ತಿ ಮಾಡ್ತಿದ್ರಾ?
ತುಂಬ ಜಾಸ್ತಿ ಆ್ಯಕ್ಟ್ ಮಾಡ್ಬಿಡ್ತಾನೆ, ಅದೇ ಪ್ರಾಬ್ಲಮ್.
ಓಕೆ
ಸೊ ಹಂಗೆ ಆ್ಯಕ್ಟಿಂಗ್ನ ಕಮ್ಮಿ ಮಾಡಿಸಿರೋದು ಓನ್ಲಿ ಏಕೈಕ ಪ್ರಜೆ ಇವ್ರು ಮಾತ್ರನೇ. ಸೊ ಸಖತ್ ಆ್ಯಕ್ಟ್ ಮಾಡಿದ್ದಾನೆ, ಅದರಲ್ಲಿ ವರ್ಡ್ಸೇ ಇಲ್ಲ ಹೇಳೋದಕ್ಕೆ.
ಓಕೆ.
ಸೊ ಆಮೇಲೆ ಇಡೀ ಸಿನಿಮಾದಲ್ಲಿ ಇವರು ನಾಲ್ಕು ಜನ ಯಾರು ಮೂರು ಟೇಕ್ ಮೇಲೆ ಮಾಡೇ ಇಲ್ಲ ಇಡೀ ಸಿನಿಮಾ.
Super. Okay.
ಆಮೇಲೆ ಇಡೀ ಸಿನಿಮಾ ಅವರಿಗೆ ವಿತೌಟ್ ಸ್ಕ್ರಿಪ್ಟ್ ಆ್ಯಕ್ಟ್ ಮಾಡಿದ್ದಾರೆ.
Without script.
S.
Okay, ಹೊರಗಡೆ ಬಂದ್ಮೇಲೆ ನಾವು ಮೂವಿ ನೋಡಿ ಹೇಳ್ತೀವಿ ಹೇಗಿತ್ತು ಅವ್ರ ಆಕ್ಟಿಂಗ್ ಅಂತ. You are waiting for that.
ಅಂದರೆ ಡೌಟಲ್ಲಿದ್ದಾರೆ ಕಣವರು.
ನಿಜ ಸರ್. ಇಲ್ಲ, ಭಾವನಾ ಅವ್ರನ್ನ ನೋಡಿದ್ದೀನಿ, ಅವ್ರ ಆಕ್ಟಿಂಗ್ ಎಲ್ಲ ಯೂಟ್ಯೂಬ್ ಅಲ್ಲೆಲ್ಲ ಮಾಡಿದ್ದಾರೆ ನೋಡಿದ್ದೀನಿ. Will see, ಎಲ್ಲ ಹೊಸ ಫೇಸಸ್ ಅಲ್ವಾ, will see.